ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಭಾರತೀಯ ಜನತಾ ಪಾರ್ಟಿ ಭಾಲ್ಕಿ ಮಂಡಳ ವತಿಯಿಂದ ಸಾಂಕೇತಿಕ ಧರಣಿ ಮಾಡಿದ್ರು. ಐಪಿಎಲ್ ಪಂದ್ಯದಲ್ಲಿ ದಿನಾಂಕ 3/6/25ರಂದು ನಡೆದಿರುವ ಫೈನಲ್ ಪಂದ್ಯದಲ್ಲಿ ಆರ್ಸಿಬಿ ತಂಡ ವಿಜಯಶಾಲಿಯಾದ ಖುಷಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದ ಜನರು ಸಂಭ್ರಮಾಚರಣೆ ಆಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ತರಾತುರಿಯಲ್ಲಿ ದಿನಾಂಕ 4/6/25ರಂದು ಆರ್ಸಿಬಿ ತಂಡದ ಆಟಗಾರರ ಸನ್ಮಾನ ಸಮಾರಂಭ ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಲಕ್ಷಾಂತರ ಜನ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಸೇರಿದರು. ಕಾರ್ಯಕ್ರಮ ವೀಕ್ಷಣೆ ನೋಡಲು ಬಂದಿದ್ದ ಜನರಿಗೆ ಸರ್ಕಾರ ಸರಿಯಾದ ವ್ಯವಸ್ಥೆ ಮಾಡದ ಕಾರಣ ಜನರ ಮಧ್ಯೆ ನೂಕುನುಗ್ಗಲು ಉಂಟಾಗಿ ಕಾಲ್ತುಳಿತದಲ್ಲಿ 11 ಜನರು ಸಾವನ್ನಪ್ಪಿದರು. ಈ ದುರ್ಘಟನೆಯ ಹೊಣೆಯನ್ನು ಕಾಂಗ್ರೆಸ್ ಸರ್ಕಾರ ವಹಿಸಿಕೊಳ್ಳದೆ ಸರ್ಕಾರ ತನ್ನ ತಪ್ಪು ನಿರ್ಧಾರದಿಂದ ಆದ ಈ ದುರಂತವನ್ನು ಮುಚ್ಚಿಕೊಳ್ಳಲು ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡಿದ್ದನ್ನು ಖಂಡಿಸಿ ದಿನಾಂಕ 16/6/25ರಂದು ಮಧ್ಯಾಹ್ನ 3:30 ಗಂಟೆಗೆ ಭಾಲ್ಕಿ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಸೇವೆಯಿಂದ ಅಮಾನತು ಮಾಡಿದ್ದು ಅವರಿಗೆ ಪುನಃ ಅದೇ ಹುದ್ದೆಗೆ ಮರಳಿ ಸೇವೆಗೆ ಬರುವಂತೆ ಆದೇಶ ಹೊರಡಿಸಬೇಕು. ಒಂದು ವೇಳೆ ತಾವು ತಮ್ಮ ಬೇಡಿಕೆಗಳನ್ನು ಸ್ಪಂದಿಸದೇ ಇದ್ದಲ್ಲಿ, ಒಂದು ವೇಳೆ ನಾವು ನಮ್ಮ ಬೇಡಿಕೆಗಳನ್ನು ಸ್ಪಂದಿಸದೇ ಇದ್ದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ಬಿಜೆಪಿಯ ಪಕ್ಷ ವತಿಯಿಂದ ವಿಧಾನಸೌಧ ಮುಂದೆ ಪ್ರತಿಭಟನೆ ಮಾಡ್ತೇವೆಂದು ಎಚ್ಚರಿಕೆ ನೀಡಲಾಗಿದೆ. ಆದ ಕಾರಣ ಬಿಜೆಪಿಯ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದರು. ಪ್ರತಿಭಟನೆಯನ್ನು ಮುಂದಾಳತ್ವ ವಹಿಸಿಕೊಂಡಿರುವ ವೀರಣ್ಣ ಕಾರಬಾರಿ, ಮಂಡಳ ಅಧ್ಯಕ್ಷರು ಭಾಲ್ಕಿ, ಮುಖಂಡರಾದ ಗೋವಿಂದರಾವ್ ಬಿರಾದಾರ್, ಕಿರಣ್ ಖಂಡ್ರೆ, ಮನ್ಮಥಸ್ವಾಮಿ, ಸಂಜು ಸಿಂದೆ, ಪಾಂಡುರಂಗ ಕನಸೆ, ಸಂಗಮೇಶ್ ಕರಾಮುಂಗೆ, ಗಣಪತರಾವ್ ಮಾಂಟೆ, ಪಂಡ್ರಿ ಮೇತ್ರೆ, ಶಾವರಾಜ್ ಪವಾರ, ದೀಪಕ್ ಶಿಂದೆ, ಸುರೇಶ್ ಹುಬಳೀಕರ್, ದಿಲೀಪ್ ತೆಲಂಗ್, ಉತ್ತಮ್ ಪುರಿ, ಸಂತೋಷ್ ಪಾಟೀಲ್, ಲಕ್ಷ್ಮಣ್ ಮುದಾಳೆ ಮುಂತಾದವರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಸಿದ್ದರಾಮಯ್ಯ ಸರ್ಕಾರಕ್ಕೆ ಇವರ ಫೋಟೋ ಸೆಷನ್ನ ಒಂದು ಕಾಟಾಚಾರಕ್ಕೆ ಚವಲಿಗಾಗಿ 11 ಜನ ಅಮಾಯಕರನ್ನು ಬಲಿ ತೆಗೆದುಕೊಂಡಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಆರ್ಸಿಬಿಯ ಒಂದು ಸಂಭ್ರಮಾಚರಣೆಯಲ್ಲಿ 11 ಅಮಾಯಕರ ಬಲಿ ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಮಾನ್ಯ ಬಂಧುಗಳೇ, 3ನೇ ತಾರೀಕಿನಂದು ಏನು IPL cricket ಪಂದ್ಯದಲ್ಲಿ ನಮ್ಮ ಕರ್ನಾಟಕದ RCB team ಫೈನಲ್ಗೆ ತಲುಪಿತ್ತು. ಆ ಫೈನಲ್ ನಲ್ಲಿ ಜಯಭೇರಿ ಬಾರಿಸಿ ಕರ್ನಾಟಕಕ್ಕೆ ಒಂದು ಹೆಸರು ತಂದು ಕೊಟ್ಟಿರ್ತಕ್ಕಂಥ RCB ಒಂದು ಈ ವಿಜಯೋತ್ಸವದಲ್ಲಿ ಇಡೀ ಕರ್ನಾಟಕದ ಜನರು, ಅಭಿಮಾನಿಗಳು ಎಲ್ಲರೂ ಅವತ್ತಿನ ದಿನ ಪೂರ್ತಿಯಾಗಿ ಸಂಭ್ರಮಾಚರಣೆ ಮಾಡಿದ್ರು. ಈ ಒಂದು ಸಂಭ್ರಮಾಚರಣೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ಸರ್ಕಾರ ತಾನು ಒಂದು ಕ್ರೆಡಿಟ್ ತಗೊಳ್ಬೇಕಂತ ಹೇಳಿ ತರಾತುರಿಯಲ್ಲಿ ಒಂದು ಸನ್ಮಾನ ಸಮಾರಂಭ ಈ ಆಟಗಾರರಿಗೋಸ್ಕರ ಇಟ್ಕೊಂತು. ಯಾವುದೇ ಮುನ್ನೆಚ್ಚರಿಕೆ, ಯಾವುದೇ ಕ್ರಮಗಳು, ಯಾವುದೇ ಮೀಟಿಂಗ್ಗಳು, ಜನರ ವ್ಯವಸ್ಥೆ ನೋಡ್ಲಿಕ್ಕೆ ಬರ್ತಕ್ಕಂಥ ಲಕ್ಷಾಂತರ ಜನರಿಗಾಗಿ ಒಂದು ವ್ಯವಸ್ಥೆ ಸರಿಯಾಗಿ ಮಾಡ್ದೇನೆ ಈ ಒಂದು ಕಾಲ್ತುಳಿತದಲ್ಲಿ ಸಾವಿಗೀಡಾದರು. ಈ ಕಾಲ್ತುಳಿತ ಆಗ್ಲಿಕ್ಕೆ ಕಾರಣ ಏನಂದ್ರೆ ಸರ್ಕಾರದ ಯಾವುದೇ ಒಂದು ಮುಂಚಿತವಾಗಿ ಒಂದು ರೂಪುರೇಷೆ ಹಾಕೊಂಡಿಲ್ಲ. ಕ್ರಿಕೆಟ್ ಅಭಿಮಾನಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ, ಸೇರ್ತಾರೆ, ಅವರಿಗೆ ನೋಡ್ಲಿಕ್ಕೆ ಅವಕಾಶ ಮಾಡ್ತಕ್ಕಂಥ ವ್ಯವಸ್ಥೆ ಸರಿಯಾಗಿ ಮಾಡ್ಲಿಲ್ಲ. ತಾನ್ ಕ್ರೆಡಿಟ್ ಕೊಡ್ಬೇಕು, ಯುವಕರನ್ನ ತನ್ನಡೆ ಸೆಳ್ಕೊಳ್ಬೇಕು, RCB ಅನ್ನು ಸನ್ಮಾನಿಸಿ ಆ ಇವರೇ ಏನು ಕಪ್ ತಗೊಂಡು ಬಂದ್ರು, ಇವರೇ ಕ್ರಿಕೆಟ್ ಆಡಿದ್ರೇನೋ ಅನ್ನೋ ರೀತಿ ಕ್ರೆಡಿಟ್ ತಗೊಳ್ಳೋಕೋಸ್ಕರ ಇವ್ರೇನಂದ್ರೆ ಅಮಾಯಕ ಜನರು ಬಲಿ ತಗೊಂಡ್ರು. ಯಾವುದೇ ತಪ್ಪಿಲ್ದೇನೆ ಅಭಿಮಾನದಿಂದ ಕ್ರಿಕೆಟ್ ನೋಡ್ಲಿಕ್ಕೆ ಹೋಗಿರ್ತಕ್ಕಂಥ ಆ ಜನರಿಗೆ ರಕ್ಷಣೆ ಕೊಡದೇನೆ ಇವರು ಏನಂದ್ರೆ ಅವರ ಫೋಟೋ ಸೆಷನ್ಗಾಗಿ, ಅವ್ರ ಮಕ್ಕಳ ಫೋಟೋ ಸೆಷನ್ಗೋಸ್ಕರ 11 ಜನ ಅಮಾಯಕ ಅಭಿಮಾನಿಗಳ ಜೀವ ತಗೊಂಡಂತ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಇರಬಾರ್ದು. CM, DCM, home minister ಇವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಇದಕ್ಕ ಹೊಣೆ ಅವರೇ ಹೊತ್ಕೊಳ್ಬೇಕು. ಪಾಪ ಪೊಲೀಸರು 3ನೇ ತಾರೀಕಿನಂದು ಯಾವತ್ತು RCB ವಿಜಯೋತ್ಸವ ಸಾಧಿಸ್ತೋ ಅವತ್ತಿನ ದಿನ ಇಡೀ ದಿನ ನಮಗೆಲ್ಲ ಸೆಕ್ಯೂರಿಟಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಯಾಕಂದ್ರೆ ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಕೂಡ ಅದೊಂದು ಸಂಭ್ರಮಾಚರಣೆ ಮನೆ ಮಾಡಿತ್ತು. ಪ್ರತಿಯೊಂದು ಜಾಗದಲ್ಲೂ ರಾತ್ರಿ ಎನ್ನದೆ ಮಳೆ ಎನ್ನದೆ ಪೊಲೀಸರು ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯ ನಿಭಾಯಿಸಿದ್ರು. ಅವತ್ತಿನ ದಿನ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆ ಕೂಡ ನಡೀಲಿಲ್ಲ. ಅಷ್ಟು ಜಾಗರೂಕತೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತು. ಅವ್ರಿಗೆ ನಿದ್ದೆ ಇರ್ಲಿಲ್ಲ, ಅವ್ರಿಗೆ ಊಟ ಇರ್ಲಿಲ್ಲ, ಅವ್ರ ಕಷ್ಟ ನೋಡ್ಲಿಲ್ಲ. ಪೊಲೀಸ್ ಇಷ್ಟು ಬೇಗ ಬೇಡ, ಈ ಸನ್ಮಾನ ಸಮಾರಂಭ ಬೇಡ ಅಂತೇಳಿ ಅಂದಿದ್ರು ಕೂಡ ಸರ್ಕಾರ ಪೊಲೀಸರ ಮೇಲೆ ಒತ್ತಡ ಹಾಕಿ, ಕಮಿಷನರ್ ಮೇಲೆ ಒತ್ತಡ ಹಾಕಿ ಸನ್ಮಾನ ಸಮಾರಂಭ ಇಟ್ಟು ಬಡಪಾಯಿಗಳ ಅಮಾಯಕರ ಜೀವ ತಗೊಂಡಂತ ಸರ್ಕಾರ ತನ್ನ ತಪ್ಪು ಮುಚ್ಕೊಳ್ಳಿಕ್ಕೆ ಆ ನಿಷ್ಠಾವಂತ ಪೊಲೀಸ್ ಕಮಿಷನರ್ ಆಗಿರ್ತಕ್ಕಂಥ ದಯಾನಂದ್ ಸರ್ರಿಗೆ ಸಸ್ಪೆಂಡ್ ಮಾಡಿತ್ತು. ಯಾವ ವ್ಯಕ್ತಿ ಕರ್ನಾಟಕದ ಒಂದು ಕಮಿಷನರ್ ಆದ್ಮೇಲೆ ಒಂದು ಒಳ್ಳೆ ಹೆಸರು ತಂದಿದ್ರು, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಹೆಸರು ತಂದಿದ್ರು ಬೆಂಗಳೂರಲ್ಲಿ, ಆ ವ್ಯಕ್ತಿಯ ಬಲಿ ತಗೊಂಡು ತನ್ನ ತಪ್ಪು ಮುಚ್ಕೊಂಡು ನಾವೇನು ತಪ್ಪು ಮಾಡಿಲ್ಲ, ಎಲ್ಲ ಪೊಲೀಸರಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಪಾಪ ಪೊಲೀಸರು ಈ ಸರ್ಕಾರ ಬಂದಾಗಿನಿಂದ ಒಂದಿಲ್ಲ ಒಂದು ಸಮಸ್ಯೆದಲ್ಲಿ ಜನರ ಆಕ್ರೋಶಕ್ಕೆ ಬಲಿ ಆಗ್ತಾ ಇದ್ದಾರೆ. ಇವರ ಸ್ವಾರ್ಥಕ್ಕಾಗಿ ನಿಷ್ಠಾವಂತ ಪೊಲೀಸರು ಹಗಲಿರುಳು ದುಡಿತಾ ಇದ್ದಾರೆ. ಈ ಕಡೆ ದುಡಿನೂ ಬೇಕು, ಈ ಕಡೆ ಅಮಾಯಕರ ತರ ಬಲಿನೂ ಆಗ್ಬೇಕು. ಎಲ್ಲಿವರೆಗೆ ಯಾವ ಕಮಿಷನರ್ ಸಸ್ಪೆಂಡ್ ಮಾಡಿದಾರೋ ಅವರನ್ನ ವಾಪಸ್ ಮರಳಿ ಗೌರವವಾಗಿ ಈ ಸಿಎಂ ಹುದ್ದೆ ಕೊಡಬೇಕು ಮತ್ತು ತನ್ನ ಸ್ಥಾನದಿಂದ ಅವ್ರು ಕೆಳಗಿಳಿಬೇಕು. ಇದು ಕಾರಣೀಕರ್ತರಾದಂತ DCM ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಮುಖ್ಯಮಂತ್ರಿಗಳಾಗಲಿ ಜವಾಬ್ದಾರಿ ವಹಿಸಿಕೊಳ್ಬೇಕು. ಎಷ್ಟು ಸಹಜವಾಗಿ ಹೇಳ್ತಾರ್ರಿ ಇವರು.
ಕರ್ನಾಟಕ ಸರ್ಕಾರನು RCB ಗೆದ್ದಿದ್ದ ವಿಜಯೋತ್ಸವನ ಸಂಭ್ರಮವನ್ನು ಆಚರಿಸಿತ್ತು. ಆ ಸಂಭ್ರಮದಲ್ಲಿ ಯಾವುದು ಪ್ರೊಟೆಕ್ಷನ್ ಇಲ್ಲದೆ ಜನ ಹೆಚ್ಚಾಗಿ ಆ ಕಾಳು ತುಳಿತ ಆಯಿತು. ಅದರಲ್ಲಿ.